Hi, hello, ನಮಸ್ತೆ, welcome to my YouTube channel. ಆತ್ಮೀಯರೇ, ನೀವಿಲ್ಲಿ ನೋಡ್ತಾ ಇರುವಂತಹ ಒಂದು ಕಟ್ಟಡ ಕಮಲ್ ಮಹಲ್ ಅಥವಾ ಲೋಟಸ್ ಮಹಲ್ ಅಂತ ಹೇಳ್ತೀವಿ. ನಾವು ಪ್ರಖ್ಯಾತ ಹಂಪಿಯಲ್ಲಿದ್ದೇವೆ ಸ್ನೇಹಿತರೆ. ಈ ಕಮಲ್ ಮಹಲ್ ಹಂಪಿಯ ಪ್ರಮುಖ ಸ್ಮಾರಕವಾಗಿದೆ. ವಿಜಯನಗರದ ಆಡಳಿತಗಾರ ಶ್ರೀ ಕೃಷ್ಣದೇವರಾಯರ ರಾಜ ಮನೆತನದ ಮಹಿಳೆಯರಿಗಾಗಿ ನಿರ್ಮಿಸಲಾದ ನೈಸರ್ಗಿಕ ಹವಾನಿಯಂತ್ರಿತ ನಿವಾಸವಾಗಿದೆ ಅನ್ನುವಂಥ ಮಾತಿದೆ. ಕಮಲ್ ಮಹಲ್ನ ಮೇಲ್ಭಾಗದಲ್ಲಿ ನೀರಿನ ತೊಟ್ಟಿಯನ್ನು ಹೊಂದಿತ್ತು. ಗೋಡೆ ಮತ್ತು ಚಾವಣಿಯೊಳಗೆ ಇರುವ ರಂಧ್ರಗಳ ಮೂಲಕ ನೀರು ಕಟ್ಟಡದ ತುಂಬ ಹರಿದು ಕಡು ಬೇಸಿಗೆಯಲ್ಲೂ ಕೂಡ ತಂಪಾಗಿರಿಸುವಲ್ಲಿ ಸಹಕರಿಸ್ತಿತ್ತು ಅನ್ನುವಂಥ ಒಂದು ಇದಿದೆ. ಅಂದ್ರೆ ಈ ಒಂದು ಕಮಲ್ ಮಹಲ್ ನೈಸರ್ಗಿಕವಾದಂಥ ಹವಾನಿಯಂತ್ರಿತವಾದಂಥ ಕಟ್ಟಡ ಆಗಿತ್ತು ಅನ್ನುವಂಥದ್ದು ಇಲ್ಲಿ ತಿಳಿದು ಬರುತ್ತೆ. ಕಮಲ್ ಮಹಲ್ ಅನ್ನ ಚಿತ್ರಾಂಗಿ ಮಹಲ್ ಎಂದು ಕೂಡ ಕರೀತಾರೆ. ಇದು ಕಮಲದಂತಹ ವಿನ್ಯಾಸವನ್ನ ಹೊಂದಿದೆ ಮತ್ತು ಶತಮಾನಗಳಿಂದಲೂ ಹಾಳಾಗದೆ ಸದೃಢವಾಗಿರುವಂತಹ ಒಂದು ಕಟ್ಟಡವಾಗಿದೆ. ಕಮಲ್ ಮಹಲ್ ಮೂರು ಮಹಡಿಗಳನ್ನು ಹೊಂದಿದ್ದು ಉದ್ದವಾದ ಚಾವಡಿಯೊಂದಿಗೆ ಗೋಡೆಗಳಿಲ್ಲದ ಮುಕ್ತ ವಿನ್ಯಾಸವನ್ನ ಹೊಂದಿದೆ. ಕಮಲ್ ಮಹಲ್ನಲ್ಲಿ ಸುಮಾರು ಇಪ್ಪತ್ನಾಲ್ಕು ಕಂಬಗಳಿವೆ. ಕಮಲ್ ಮಹಲ್ನ ಮಹಲಿನ ಕಂಬಗಳು ಮತ್ತು ಕಮಾನುಗಳು ಸುಂದರ ಕೆತ್ತನೆಯನ್ನ ಹೊಂದಿದೆ. ಭಾರತೀಯ ಮತ್ತು ಇಸ್ಲಾಮಿಕ್ ವಿನ್ಯಾಸ ಶೈಲಿಯ ಮಿಶ್ರಣವನ್ನ ಕಮಲ್ ಮಹಲ್ನಲ್ಲಿ ನಾವು ನೋಡಬಹುದಾಗಿದೆ. ಕಮಲ್ ಮಹಲ್ನಿಂದ ಸ್ವಲ್ಪ ದೂರದಲ್ಲಿ ಒಂದೆರಡು ವೀಕ್ಷಣಾ ಗೋಪುರಗಳಿವೆ. ಗಜಶಾಲೆ ಸ್ವಲ್ಪ ದೂರದಲ್ಲೇ ಇದೆ. ತಾಂತ್ರಿಕ ಅದ್ಭುತವಲ್ಲದೆ ಕಮಲ್ ಮಹಲ್ ಛಾಯಾಚಿತ್ರ ತೆಗೆಯೋರು ಕಣ್ಮಣಿಯೂ ಕೂಡ ಹೌದು. ಕಮಲ್ ಮಹಲ್ ಬೆಳಿಗ್ಗೆ ಎಂಟರಿಂದ ಸಂಜೆ ಆರರವರೆಗೆ ಸಂದರ್ಶಕರಿಗೆ ತೆರೆದಿರುತ್ತದೆ. ಹಾಗಾದರೆ ಇಲ್ಲಿಗೆ ಬರುವುದು ಹೇಗೆ ಅಂತ ನೋಡಿದ್ರೆ, ಹಂಪಿ ಬೆಂಗಳೂರಿನಿಂದ ಸುಮಾರು ಮುನ್ನೂರೈವತ್ತು ಕಿಲೋಮೀಟರ್ ದೂರದಲ್ಲಿದೆ ಮತ್ತು ರಸ್ತೆ, ರೈಲು ಅಥವಾ ವಾಯುಯಾನದ ಮೂಲಕ ತಲುಪಬಹುದಾಗಿದೆ. ವಿದ್ಯಾನಗರ ವಿಮಾನ ನಿಲ್ದಾಣ ಹತ್ತಿರದ ವಿಮಾನ ನಿಲ್ದಾಣವಾಗಿದೆ. ಹಂಪಿಯಿಂದ ನಲವತ್ತು ಕಿಲೋಮೀಟರ್ ಮತ್ತು ಬೆಂಗಳೂರು ಮತ್ತು ಹೈದರಾಬಾದ್ನಿಂದ ಪ್ರತಿದಿನ ವಿಮಾನ ಯಾನಗಳಿವೆ. ಹಂಪಿಯಲ್ಲಿ ಟ್ಯಾಕ್ಸಿ, ಬೈಕ್ ಅಥವಾ ಬೈಸಿಕಲ್ ಬಾಡಿಗೆಗೆ ಪಡೆದು ಕಮಲ್ ಮಹಲನ್ನು ತಲುಪಬಹುದು. ಹೊಸಪೇಟೆ ಹತ್ತಿರದ ರೈಲ್ವೆ ನಿಲ್ದಾಣವಾಗಿದೆ. ಹಂಪಿಯಿಂದ ಹದಿನೈದು ಕಿಲೋಮೀಟರ್ ಹತ್ತಿರದಲ್ಲಿದೆ. ಹಂಪಿಗೆ ತಲುಪಲು ಬೆಂಗಳೂರಿನಿಂದ ಹಲವಾರು ಬಸ್ಸುಗಳು ಕೂಡ ಲಭ್ಯವಿದೆ. Thank you, ಧನ್ಯವಾದಗಳು. ನಿಮಗೆ ನೀಡಿರುವಂಥ ಮಾಹಿತಿ ಸಂಪೂರ್ಣ ಅನಿಸಿದರೆ ನನ್ನ ವಿಡಿಯೋವನ್ನು ಆದಷ್ಟು ಶೇರ್ ಮಾಡಿ. ನೀವು ಫಸ್ಟ್ ಟೈಮ್ ನೋಡ್ತಾ ಇರೋರಾಗಿದ್ದರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ. Thank you, bye bye.